ಏನಪ್ಪ ಯಾವಾಗಲೂ ಚಸ್ಮಾ ಹಾಕೊಂಡು ವಿಡಿಯೋ ಮಾಡ್ತಾ ಅನ್ಕೋಬೇಡ, ಬಿಸಿಲಿದೆ ಅದಕ್ಕೆ ಕಣ್ಣು ಕುಗ್ತೆ ಅಂತ ಹಾಕೊಂಡಿದ್ದೀನಿ ಅಷ್ಟೇನೆ.
ಜೋಕು.
ಫುಲ್ಲು ಜನನೇ ಸೇರಿದ್ದಾರೆ. ಹಾಯ್,
No comments, no comments. ಇಲ್ಲ ಸರ್.
ಪೊಲೀಸರು ಬರ್ತಾ ಇದಾರೆ ಹಿಂದೆ, ಭಯನೂ ಆಗ್ತಾ ಇದೆ, ಹಾರನ್ ಕೂಡ ಮಾಡ್ತಾ ಇದಾರೆ ಅವರು. ಅಂದ್ರೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನು.
ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿರೂಪಾಕ್ಷ ದೇವಸ್ಥಾನ ಹತ್ರ ಬಂದಿದ್ವಿ. ಈಗ ತಾನೇ ಉಗ್ರ ನರಸಿಂಹ ಅಂದ್ರೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ ನೋಡ್ಕೊಂಡು ಬಂದ್ವಿ. ಬಟ್ ಈಗ ವಿರೂಪಾಕ್ಷ ದೇವಸ್ಥಾನ ಹತ್ರ ಬಂದಿದ್ವಿ. ಈಗ ಜನ ಹಂಪಿ ಉತ್ಸವದಲ್ಲಿ ಡೆಕೋರೇಷನ್ ನೋಡ್ತಾ ಇದ್ದೀರಾ, ತುಂಬಾನೇ ಪಾಂಪ್ಲೆಟ್ಸ್ಗಳು, ಬ್ಯಾನರ್ಗಳು ಅವೆಲ್ಲ ತುಂಬಿಕೊಂಡಿದಾವೆ. ರೋಡ್ ಸೈಡ್ ಎಲ್ಲ ಅಂಗಡೀಸ್ ಎಲ್ಲ ಈ ತರ ಇದಾವೆ. ಗಾಡಿನೇ ಪರವಾಗಿಲ್ಲ, ಹೊರಗಡೆನೆ ಅಲೋ ಮಾಡ್ತಾ ಇದ್ದಾರೆ. ಬಟ್ ಮೂರ್ ಗಂಟೆಯಿಂದ ಎಲ್ಲ ಬಂದ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಆ ನೋಡ್ತಿರ್ಬೋದು ಡೆಕೋರೇಷನ್ ಅಂತೂ ಮಸ್ತಾಗಿ ಮಾಡಿದ್ದಾರೆ. ಸ್ಕೂಲ್ ಮಕ್ಕಳೆಲ್ಲ ಅದು ಇದೆಲ್ಲ ತುಂಬಾ ಜನ ಬಂದಿದ್ದಾರೆ. ಆ ಅದು ಬಂದ್ಬಿಟ್ಟು ಈ ಹಂಪಿ ಅದಕ್ಕೋಸ್ಕರ ನೋಡಿದ್ರಾ, ನೋಡ್ತಾ ಇದ್ರಿ ತಾನೆ? ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಓ ಪಾರ್ಕಿಂಗ್ ಇಲ್ಲಿ ಮಾಡಿದ್ರ ಅನ್ಸುತ್ತೆ. ಬರ್ತಾ ಇದಾರೆ ಹಂಪಿ ಉತ್ಸವ ವಿರೂಪಾಕ್ಷ ದೇವಸ್ಥಾನ ಹತ್ರ ಬರ್ತಾ ಇದ್ದು, ಎಕ್ಸಾಕ್ಟ್ ಆಗಿ ಅಲ್ಲೇ ಇದೆ ನೋಡಿ, ಹಾಕಿದ್ದಾರೆ ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್ವರಿಗೂ ಸುಸ್ವಾಗತ. ವಿರೂಪಾಕ್ಷ ದೇವಸ್ಥಾನ ಹತ್ರ ಒಳಗಡೆ ಹೋಗೋಣ. ನೋಡಿ, ಹಂಪಿ ಉತ್ಸವದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ರೀತಿ ಎಲ್ಲ ಇದೆ, ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಇದೆ ಅಂತ ಹೇಳ್ಬೋದು. ನೋಡಿದೆ ಡೆಕೋರೇಷನ್ ಅಂತ. ಫಾರಿನರ್ಸ್ ಅಂತ ಯಾವಾಗ್ಲೂ ಇರ್ತಾರೆ, ಅದ್ರಲ್ಲಿ ಹಂಪಿ ಉತ್ಸವ ಇನ್ನೂ ಇರ್ತಾರೆ, ನೋಡ್ತಿರ್ಬೋದು ನೀವು. ಹಂಪಿ ಉತ್ಸವಕ್ಕೆ ರೆಡಿ ಈ ರೀತಿ ಆಗಿದೆ ನೋಡಿ ಡೆಕೋರೇಷನ್ ಎಲ್ಲ. ಮೇನ್ ವಿರೂಪಾಕ್ಷ ದೇವಸ್ಥಾನ ಹತ್ರ. ನೀವು ಹಂಪಿ ಉತ್ಸವಕ್ಕೆ ಯಾರನ್ನ ಬಂದಿದ್ರೆ ವಿಡಿಯೋ ನೋಡಿದಾಗ ಮಿಸ್ ಮಾಡ್ದೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಇಲ್ಲೇನೇ ಇದೆ ಯಜಮಾನ, ಏನಿದು?
ಬ್ಯಾಡ್ರಿ.
ಅಲ್ಲಲ್ಲ, ಇದು ಟೋಪಿನಾ?
ಹಾಂ,
ಅದೇ ಉಲ್ಲನಿಂದ ಮಾಡಿರೋದು.
ಹಾಂ, ಕಮಲೆ ಒಳ್ಳೆ
ಹಾ ಹಾ ಎಷ್ಟು ಒಂದು?
ನೂರು ರೂಪಾಯಿ.
ನೂರು ರೂಪಾಯ ನೋಡಿ. ಆದ್ರೆ ನಾವು ಕಂಬಳಿ ಮಾಡ್ತೀವಲ್ಲ ಉಲ್ಲನ್ನಿಂದ, ಅದರಿಂದ ಟೋಪಿ ಮಾಡಿದ್ದಾರೆ ತಲೆಗೆ ಹಾಕೊಳಕ್ಕೆ. ನೂರು ರೂಪಾಯಿ ಅಂತ ಪ್ರೈಸ್, ಬರ್ಬೋದು, ತಗೋಬೋದು, ಪರವಾಗಿಲ್ಲ ಆರಾಮಾಗಿ. ಮಾಮೂಲು ಟೋಪಿನೇ ಹೇಳ್ತಾರೆ ನೂರು ರೂಪಾಯಿ ಅಂತಂದ್ರೆ, ಅಲ್ಲಿ ಉಲ್ಲನಿಂದ ಮಾಡಿರೋ ಟೋಪಿನ ಆರಾಮಾಗಿ ತಗೋಬೋದು. ಸ್ಕೂಲ್ ಮಕ್ಕಳಿಂದ ಕಾಲೇಜ್ ಹೋಗೋರು ಎಲ್ಲಾನು ಬಂದಿದ್ದಾರೆ. ಕಲರ್ ಕಲರ್ಫುಲ್ ಆಗಿ ಕಾಣ್ತಾ ಇದೆ ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿರೂಪಾಕ್ಷ ದೇವಸ್ಥಾನ ಹತ್ತಿರ. ಜಾತ್ರೆನೇ ಅಂತ ಹೇಳ್ಬೋದು, ಜಾತ್ರೆಗಿಂತ ಜಾಸ್ತಿನೇ ಬರ್ತಾರೆ.
ಹತ್ರ ಬಂದಾಗ ವಿರೂಪಾಕ್ಷ ಎಲ್ಲರನ್ನೂ ಕಾಪಾಡಪ್ಪ. ವಿಶೇಷವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಕಾಪಾಡೋರು. ದೇವಸ್ಥಾನ ನೋಡ್ಕೊಂಡು ಬಂದಾಯ್ತು. ಈಗ ಎಲ್ಲರೂ ಹೋಗ್ತಾ ಇದ್ರೆ ನಾವು ಹೋಗ್ತಾ ಇದ್ದೀವಿ, ಮುಂದೆ ಏನಾಗುತ್ತೆ ಅಂತ. ಶಾಪಿಂಗ್ ಅಂತೂ ಕಡ್ಲೆ, ಸೌತೆಕಾಯಿ, ಸ್ನ್ಯಾಕ್ಸ್ಗೆ ಅಂತೂ ಬರನೇ ಇಲ್ಲ ಅನ್ಸುತ್ತೆ. ದುಡ್ಡು ಬೇಕಷ್ಟೇ. ಹಾಂ,
ಆ ಕಲ್ನಾರ ಎತ್ತಿಡ್ಬೋದಾಗಿತ್ತು ಹೋಗಲ್ಲಿ.
ಏನಪ್ಪ ಯಾವಾಗಲೂ ಚಸ್ಮಾ ಹಾಕೊಂಡು ವಿಡಿಯೋ ಮಾಡ್ತಾ ಅನ್ಕೋಬೇಡ, ಬಿಸಿಲಿದೆ ಅದಕ್ಕೆ ಕಣ್ಣು ಕುಗ್ತೆ ಅಂತ ಹಾಕೊಂಡಿದ್ದೀನಿ ಅಷ್ಟೇನೆ. ವಾವ್ ಅನ್ಸುತ್ತೆ ನೋಡಿ ಇಲ್ಲಿಂದ ನೋಡಿದ್ರೆ. ಎತ್ತ ತಿರುಗಿ ನೋಡಿದ್ರು ದೇವಸ್ಥಾನ ಕಾಣ್ತಾವೆ ಇಲ್ಲಿ. ಇಲ್ಲೇನಿದೆ ಒಳಗಡೆ?
ಹಂಪಿ ಉತ್ಸವಕ್ಕೆ ಡೇ ಟೈಮ್ ಹೋಗಲು ತುಂಬ ವೇಸ್ಟ್ ಗುರು, ಯಾರು ಇರಲ್ಲ, ಏನೂ ಇರಲ್ಲ ಅನಿಸುತ್ತೆ ಹಂಪಿಗೆ ಡೇ ಟೈಮಲ್ಲಿ. ಅದು ಬೇಸಿಗೆಗಾಲದಲ್ಲಿ ಮೊದಲನೇ ಹೋಗ್ಬಾರ್ದು. ಆ್ಯಕ್ಚುಲಿ ನವಂಬರ್ ಡಿಸೆಂಬರ್ ಮಾಡ್ತಾಯಿದ್ರು ಹಂಪಿ ಉತ್ಸವ, ಬಟ್ ಈ ಸಲ ಲೇಟಾಗಿ ಮಾಡಿದ್ದಾರೆ. ಅಷ್ಟೇನಿರಲಿಲ್ಲ. ಹಂಪಿ ದೇವಸ್ಥಾನಕ್ಕೆ ಒಳಗಡೆ ಹೋದ್ರೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟೇ ವೀಡಿಯೋ ಬ್ಲಾಗ್.